ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಉಡುಪಿಯ ಕಂಡೀರಾದಲ್ಲೀಗ ಹೊಸ ಸರಣಿ ದಾರ್ಶನಿಕರ ದರ್ಶನ. ಹೊಸ ತಲೆಮಾರಾದ ನಮಗೆ ಭಾರತ ಬೆಳೆದ ಬಗೆಯನ್ನು ಕಾಣುವ ಕುತೂಹಲ. ಅದಕ್ಕಾಗಿ ಶತ ಶತಮಾನಗಳನ್ನು ಹೊಕ್ಕಿ ಬರುವ ಪುಟ್ಟ ಪ್ರಯತ್ನವಿದು. ಮೊದಲನೆಯದಾಗಿ ಕರ್ನಾಟಕದ ಕರಾವಳಿಯನ್ನು ಅಪಾರವಾಗಿ ಪ್ರಭಾವಿಸಿದ ಕೇರಳದ ದಾರ್ಶನಿಕ ವ್ಯಕ್ತಿ, ಜಗತ್ತನ್ನೇ ತನ್ನ ತತ್ವ ಆದರ್ಶಗಳಿಂದ ಸೆಳೆದ ಮಹಾನ್ ತಪಸ್ವಿ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನು ಹುಡುಕುತ್ತಾ ಹೊರಟಿದ್ದೇವೆ. ಈ ಹುಡುಕಾಟದಲ್ಲಿ ಗುರುಗಳ ಬಗ್ಗೆ ಸದಾ ಅಧ್ಯಯನದಲ್ಲಿ ತೊಡಗಿಕೊಂಡಿರುವ ಸಂಶೋಧನಾ ವಿದ್ಯಾರ್ಥಿ ಶ್ರೇಯಸ್ ಕೋಟ್ಯಾನ್ ಜೊತೆಯಾಗಿದ್ದಾರೆ. ಅವರು ಓದಿದ ಕೇಳಿದ ಕಥೆಗಳನ್ನೆಲ್ಲ ಕಣ್ಣಾರೆ ಕಾಣುವ ಭಾಗ್ಯದೊಂದಿಗೆ ರೋಮಾಂಚನಗೊಳ್ಳುವ ಸಮಯವಿದು. ಬನ್ನಿ, ಕೇರಳದತ್ತ ಪ್ರಯಾಣ ಬೆಳೆಸೋಣ.
ನಮಸ್ಕಾರ, ನಾನು ಶ್ರೇಯಸ್ ಕೋಟ್ಯಾನ್. ಈಗ ನಾವು ತಿರುವನಂತಪುರಂ ಬಳಿ ಇರುವಂತಹ ಅರವೀಪುರಂನಲ್ಲಿದ್ದೇವೆ. ಇದು ಒಂದು ಐತಿಹಾಸಿಕವಾಗಿರುವಂತಹ ಕ್ಷೇತ್ರ. ಯಾಕಂತ ಹೇಳಿದ್ರೆ ನಾರಾಯಣ ಗುರುಗಳು ತಮ್ಮ ಮೊದಲ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದು ಇದೇ ಕ್ಷೇತ್ರದಿಂದ, ಇದೇ ಜಾಗದಿಂದ. ಮತ್ತು ನಾವೀಗ ನಿಂತಿರುವಂಥದ್ದು ನೆಯ್ಯಾರ್ ನದಿ. ಈ ನದಿಯ ಒಳಗೆ 1888ರ ಒಂದು ಮಹಾಶಿವರಾತ್ರಿಯ ದಿವಸ ನಾರಾಯಣ ಗುರುಗಳು ಮುಳುಗ್ತಾರೆ ಮತ್ತು ಅಲ್ಲಿಂದ ಒಂದು ಕಲ್ಲನ್ನು ತಕೊಂಡು ಬಂದು ಇಲ್ಲಿ ಸ್ಥಾಪನೆ ಮಾಡಿ ಜನರಿಗೆ ಅದನ್ನು ಶೂದ್ರ ಶಿವನಾಗಿ ಪರಿಚಯ ಮಾಡ್ತಾರೆ. ನಾರಾಯಣ ಗುರುಗಳು ಕೇರಳದಾದ್ಯಂತ ಸಂಚಾರ ಮಾಡಿಕೊಂಡು ವಿವಿಧ ಗುರುಗಳಿಂದ ವಿದ್ಯಾಭ್ಯಾಸವನ್ನು ಪಡ್ಕೊಳ್ತಾರೆ. ಅದ ನಂತರ ಕೇರಳದ ಸ್ಥಿತಿಗತಿಗಳನ್ನು ಅರಿಲಿಕ್ಕೆ ಕೇರಳ ಪ್ರವೇಶಕ್ಕಂತ ಹೊರಡ್ತಾರೆ. ಅಂಥ ಸಂದರ್ಭದಲ್ಲಿ ಅವರು ಬಂದು ನೆಲೆ ನಿಲ್ಲುವಂಥದ್ದು ಈ ಅರವಿಪುರಂನಲ್ಲಿ. ಅವತ್ತಿಗೆ ಅವರಿಗೆ ಸ್ಪಷ್ಟವಾಗಿರುವಂಥ ಅರಿವೇನಿತ್ತಂತ ಹೇಳಿದರೆ, ಜನರಲ್ಲಿ ಆತ್ಮವಿಶ್ವಾಸವನ್ನು ತುಂಬಿಸಬೇಕು ಮತ್ತು ಆತ್ಮವಿಶ್ವಾಸವನ್ನು ತುಂಬಿಸಬೇಕಾದ್ರೆ ನಮಗೆ ಬೇಕಿರುವಂಥದ್ದು ಜನರಲ್ಲಿ ಧಾರ್ಮಿಕ ಭಾವನೆಗಳನ್ನು ಜಾಗೃತಗೊಳಿಸಬೇಕು ಮತ್ತು ಅವರು ಏನಿಂದ ವಂಚಿತಗೊಂಡಿದ್ದಾರೋ ಅದನ್ನು ಅವರಿಗೆ ತಲುಪಿಸುವಂತಹ ಕೆಲಸ ಆಗಬೇಕು ಅಂತ ಹೇಳಿ, ಆ ಕಾರಣಕ್ಕೋಸ್ಕರ ಶಿವನನ್ನೇ ಜನರಿಗೆ ತಲುಪಿಸುವಂತಹ ಕೆಲಸ ನಾರಾಯಣ ಗುರುಗಳು ಈ ಕ್ಷೇತ್ರದಿಂದ ಮಾಡ್ತಾರೆ. ನಾರಾಯಣ ಗುರುಗಳು ತಮ್ಮ ಜೀವಿತ ಅವಧಿಯಲ್ಲಿ 70ಕ್ಕೂ ಹೆಚ್ಚಿನ ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅದರಲ್ಲಿ ಅವರು ಸ್ಥಾಪನೆ ಮಾಡಿರುವಂತಹ ಪ್ರಪ್ರಥಮ ದೇವಸ್ಥಾನವನ್ನು ನಾವು ಇಲ್ಲಿ ನೋಡೋಣ. ನದಿಯ ಆಳದಿಂದ ಒಂದು ಕಲ್ಲನ್ನು ತಕೊಂಡು ಬಂದು ಅದನ್ನು ಶಿವ ಅಂತ ಹೇಳಿ ಜನರಿಗೆ ನಾರಾಯಣ ಗುರುಗಳು ಪರಿಚಯಿಸ್ತಾರೆ ಮತ್ತು ಅದರಿಂದ ತಳ ಸಮುದಾಯದ ಜನರಿಗೆ ಒಂದು ಘನತೆಯ ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ಅವರು ಈ ದೇವಸ್ಥಾನಗಳ ಮುಖಾಂತರ ಪ್ರಾರಂಭ ಮಾಡ್ತಾರೆ. ಅವರ ಇಡೀ ಚಳುವಳಿ ಪ್ರಾರಂಭವಾದದ್ದು ಇದೇ ಒಂದು ದೇವಸ್ಥಾನದ ಮುಖಾಂತರ. ಸಾಮಾನ್ಯವಾಗಿ ಮೇಲ್ಜಾತಿಯ ಜನ ಒಪ್ಪುವುದು ಕೂಡ ಇಲ್ಲ. ನಾರಾಯಣ ಗುರುಗಳು ಇಲ್ಲಿ ಶಿವನನ್ನು ಸ್ಥಾಪನೆ ಮಾಡಿದಾಗ ಅವರಿಗೆ ಬಹಳಷ್ಟು ವಿರೋಧಗಳು ಬರ್ತದೆ, ಬಹಳಷ್ಟು ಪ್ರಶ್ನೆಗಳನ್ನು ಹಾಕ್ತಾರೆ. ನಿಮಗೆ ಯಾವ ಅಧಿಕಾರ ಸಿಕ್ಕಿತು, ಯಾವ ಶಾಸ್ತ್ರಗಳ ಮುಖಾಂತರ ನಿಮಗೆ ಅಧಿಕಾರ ಸಿಕ್ಕಿತು ಅಂತ ಪ್ರಶ್ನೆ ಮಾಡಿದಾಗ ನಾರಾಯಣ ಗುರುಗಳು ಅವರ ಹತ್ರ ಯಾವ ಹೋರಾಟಕ್ಕೂ ಹೋಗದೆ ಅವರಿಗೆ ಸುಲಭವಾಗಿ, ನಾನು ಸ್ಥಾಪನೆ ಮಾಡಿರುವಂಥದ್ದು ನಿಮ್ಮ ಶಿವನಲ್ಲ, ನಾನು ಸ್ಥಾಪನೆ ಮಾಡಿರುವಂಥದ್ದು ಅದು ಈಳವರ ಶಿವನನ್ನು, ನಾನು ಸ್ಥಾಪನೆ ಮಾಡಿರುವಂಥದ್ದು ಶೂದ್ರರ ಶಿವನನ್ನು ಅಂತ ಹೇಳಿ ಈ ದೇವಸ್ಥಾನಗಳ ಸರಣಿ ಸ್ಥಾಪನೆಗೆ ಒಂದು ಮುನ್ನುಡಿಯನ್ನು ಬರೀತಾರೆ ಇದೇ ಅರವೀಪುರಂ ಜಾಗದಿಂದ.
After the Shivalinga Pratishtha, Guruji wrote one poem, 4 lines. Jadi Bhedam Madadvesham Edumillade Sarvarum Sodarattvena Vazhunna Madruga Sthanamanidu. Without any caste, creed and religion, there is no difference between the religions, and everybody should stay here like brothers. ಸೋದರತ್ವೇನ ವಾಳುന്ന ಮಾತೃಕಾಸ್ಥಾನ. That is the ideal place of brother.
ಇನ್ನು ನಾರಾಯಣ ಗುರುಗಳ ದೇವಸ್ಥಾನಗಳ ಸರಣಿಯನ್ನು ನಾವು ನೋಡಿದರೆ ಇತಿಹಾಸಕಾರ ಪಿ ಚಂದ್ರಮೋಹನ್ ಅವರು ಗಮನಿಸುವ ಹಾಗೆ ಮೂರು ಹಂತಗಳನ್ನು ನಾವು ಕಾಣ್ತೇವೆ. ಮೊದಲ ಹಂತದ ದೇವಸ್ಥಾನಗಳಲ್ಲಿ ಅವರು ಮೂರ್ತಿಯನ್ನು ಸ್ಥಾಪನೆ ಮಾಡ್ತಾರೆ. ಅಲ್ಲಿ ಶಿವನ ಮೂರ್ತಿ ಆಗಿರ್ಬೋದು, ಷಣ್ಮುಖನ ಮೂರ್ತಿ ಇರ್ಬೋದು, ಶಾರದೆಯ ಮೂರ್ತಿ, ಇದೆಲ್ಲವನ್ನು ನಾವು ಕಾಣ್ತೇವೆ. ಎರಡನೇ ಹಂತದಲ್ಲಿ ಅವರು ಸ್ಥಾಪನೆ ಮಾಡಿರುವಂತಹ ದೇವಸ್ಥಾನಗಳನ್ನು ಗಮನಿಸಿದ್ರೆ ಅಲ್ಲಿ ಗರ್ಭಗುಡಿಯಲ್ಲಿ ಯಾವುದೇ ಮೂರ್ತಿ ಇರುವುದಿಲ್ಲ. ಮೂರ್ತಿಯ ಬದಲಾಗಿ ಅಲ್ಲಿ ನಮಗೆ ದೀಪಗಳು ಕಾಣ್ತದೆ. ಮೂರ್ತಿಯ ಬದಲಾಗಿ ಅಲ್ಲಿ ನಮಗೆ ಒಂದು ಕನ್ನಡಿ ಕಾಣ್ತದೆ. ಆದರೂ ಕೂಡ ಅವರು ಪ್ರಾಥಮಿಕ ಹಂತದಲ್ಲಿ ಮಾಡಿರುವಂತಹ ದೇವಸ್ಥಾನಗಳಲ್ಲಿ ನಮಗೆ ಮೂರ್ತಿ ಸಿಗ್ತದೆ. ಇದು ನಮ್ಮನ್ನು ಕಾಡ್ಬೋದು. ಯಾಕಂತ ಹೇಳಿದ್ರೆ ವೈಯಕ್ತಿಕವಾಗಿ ನಾರಾಯಣ ಗುರುಗಳು ಮೂರ್ತಿ ಪೂಜೆಯ ವಿರೋಧಿಯಾಗಿದ್ದರೂ ಕೂಡ ಅವರು ಯಾಕೆ ದೇವಸ್ಥಾನಗಳಲ್ಲಿ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ರು, ಇಲ್ಲಿ ಯಾಕೆ ಶೂದ್ರ ಶಿವನನ್ನು ಸ್ಥಾಪನೆ ಮಾಡಿದ್ರು ಅನ್ನೋ ಪ್ರಶ್ನೆ ಮೂಡುವಂಥದ್ದು ಸಹಜ. ಇದಕ್ಕೆ ಇರುವಂತಹ ಬಹಳ ಸಿಂಪಲ್ ಉತ್ತರ ಏನಂತ ಹೇಳಿದ್ರೆ, ಅವತ್ತಿನ ಕಾಲಕ್ಕೆ ಜನರಿದ್ದ ಪರಿಸ್ಥಿತಿಗೆ ಮತ್ತು ಅವರಿಗಿದ್ದಂತಹ ಶೈಕ್ಷಣಿಕ, ಜನರಿಗೆ ಆ ಇದ್ದಂತಹ ಒಂದು ಶೈಕ್ಷಣಿಕ ಬ್ಯಾಕ್ಗ್ರೌಂಡ್ ಅನ್ನು ಕನ್ಸಿಡರ್ ಮಾಡಿದರೆ ಅವರಿಗೆ ಅದ್ವೈತ ಎಂಬ ಒಂದು ಕಾಂಪ್ಲೆಕ್ಸ್ ಕಾನ್ಸೆಪ್ಟ್ ಅನ್ನು ಹೇಳುವಂಥದ್ದು ಸುಲಭ ಇರಲಿಲ್ಲ. ಹಾಗಾಗಿ ನಾರಾಯಣ ಗುರುಗಳು ಏನು ಮಾಡಿದ್ರು ಅಂತ ಹೇಳಿದ್ರೆ, ಜನರಿಗೆ ಅರ್ಥ ಆಗುವ ದೇವರನ್ನು ಮೊದಲಿಗೆ ಕೊಟ್ಟರು. ಹಾಗಂತ ಅಲ್ಲಿಗೆ ಸೀಮಿತಗೊಳಿಸದೆ ಅವರು ಮುಂದುವರಿದ ಭಾಗವಾಗಿ ಕನ್ನಡಿಯೋ ಅನ್ನೋ ದೀಪವನ್ನು ಸ್ಥಾಪನೆ ಮಾಡ್ತಾರೆ. ಅದು ಎರಡನೇ ಹಂತದಲ್ಲಿರುವಂಥ ದೇವಸ್ಥಾನಗಳು. ಮೂರನೇ ಹಂತದ ದೇವಸ್ಥಾನವನ್ನು ನಾವು ನೋಡಿದರೆ ಅದು ಅದ್ವೈತಾಶ್ರಮ. ನಾರಾಯಣ ಗುರುಗಳು ಅದ್ವೈತಾಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಅಲ್ಲಿ ಯಾವ ಗರ್ಭಗುಡಿಯೂ ಇರುವುದಿಲ್ಲ, ಯಾವ ದೇವರ ಮೂರ್ತಿಯೂ ಇರುವುದಿಲ್ಲ. ನೇರವಾಗಿ ಒಬ್ಬ ಮನುಷ್ಯ ದೇವರ ಜೊತೆಗೆ ಯಾವ ರೀತಿ ಸಂಪರ್ಕದಲ್ಲಿ ಬರಬೇಕು ಅನ್ನುವ ಒಂದು ಮಹತ್ತರವಾಗಿರುವಂಥ ವಿಷಯವನ್ನು ಅವರ ಜೀವನದುದ್ದಕ್ಕೂ ಅವರು ಸ್ಥಾಪನೆ ಮಾಡಿರುವಂತಹ ದೇವಸ್ಥಾನಗಳನ್ನು ಒಮ್ಮೆ ಗಮನಿಸಿದರೆ ಹಂತ ಹಂತವಾಗಿ ನಮ್ಮ ಸ್ಪಿರಿಚುವಲ್ ಡೆವಲಪ್ಮೆಂಟನ್ನು ಅವರು ಅದರ ಮುಖಾಂತರ ಒಂದು ಸೂಕ್ಷ್ಮವಾಗಿರುವಂತಹ ಸಂದೇಶವನ್ನು ಕೊಡ್ತಾರೆ.